ಇಂದು ವಿಚಾರಣೆಗೆ ಹಾಜರಾಗ್ತಾ ಇಲ್ಲ ಸಮೀರ್.ಎಂ.ಡಿ. ಈಗಾಗಲೇ ಹಲವು ದಿನಗಳ ಕಾಲ ವಿಚಾರಣೆಗೆ ಹಾಜರಾಗಿದ್ದಂತಹ ಸಮೀರ್ ಇವತ್ತು ಆರೋಗ್ಯದ ನೆಪವನ್ನ ಹೇಳಿ ಗೈರಾಗ್ತಾ ಇದ್ದಾನೆ ಸಮೀರ್. ವಿಚಾರಣೆಗೆ ಮುಂದಿನ ದಿನಾಂಕವನ್ನ ಸಮೀರ್ ಪರ ವಕೀಲರು ಕೇಳಿದ್ದಾರಂತೆ. ಈ ಹಿಂದೆ ಎರಡು ದಿನ ವಿಚಾರಣೆಗೆ ಹಾಜರಾಗಿದ್ದಂತಹ ಸಮೀರ್ ಮೂರನೇ ಕೇಸ್ ಸಂಬಂಧ ವಿಚಾರಣೆಗೆ ಇವತ್ತು ಹಾಜರಾಗಬೇಕಾಗಿತ್ತು. ಅದಕ್ಕೆ ಸೂಚನೆಯನ್ನ ಕೊಟ್ಟಿದ್ರು ಟೀಮ್. ಇದೀಗ ವಕೀಲರ ಮೂಲಕವಾಗಿ ಮನವಿಯನ್ನ ಮಾಡಿದ್ದಾರೆ. ಎಐ ವಿಡಿಯೋ ಹಾಗೆ ಖಾಸಗಿ ವಾಹಿನಿ ವರದಿಗಾರನ ಮೇಲೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಇವತ್ತು ಹಾಜರಾಗಬೇಕಾಗಿತ್ತು. ಆದರೆ ಉಜಿರೆ ಖಾಸಗಿ ಆಸ್ಪತ್ರೆ ಬಳಿ ಗಲಾಟೆ ಸಂಬಂಧ ಹಾಗೆ ಸ್ವಯಂ ಪ್ರೇರಿತ ಕೇಸ್ ಧರ್ಮಸ್ಥಳ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ಪ್ರಕರಣ ಕೂಡ ದಾಖಲಾಗಿತ್ತು. ಆದರೆ ಇವತ್ತು ನೆಪವೊಡ್ಡಿ ವಿಚಾರಣೆಗೆ ಹಾಜರಾಗ್ತಾ ಇಲ್ಲ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಪೃಥ್ವಿ. ಪೃಥ್ವಿ, ಇವತ್ತು ಸಮೀರ್.ಎಂ.ಡಿ ಮೂರನೇ ದಿನದ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ಆದ್ರೆ ಇವತ್ತು ಹಾಜರಾಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ವಕೀಲರಿಂದ ಏನ್ ಮನವಿ ಮಾಡಿಕೊಂಡಿದ್ದಾರೆ?
ಶಕುಂತಲಾ, ಇವತ್ತು ಆರೋಗ್ಯ ಸಮಸ್ಯೆ, ಅದರಿಂದ ಹಾಜರಾಗಲ್ಲ ಅಂತ ಹೇಳಿ ವಕೀಲರು ಸಮೀರ್.ಎಂ.ಡಿ ಪರವಾಗಿ ಈಗ ಮನವಿಯನ್ನ ಮಾಡ್ಕೊಂಡಿರುವಂತದ್ದು. ಇವತ್ತು ಅಂದ್ರೆ ಶುಕ್ರವಾರ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಏನು ಎಸ್ ಐ ಪೊಲೀಸರು, ಬೆಳ್ತಂಗಡಿ ಪೊಲೀಸರು ಬುಲಾವನ್ನ ನೀಡಿದ್ರು. ಅಂದ್ರೆ ಎರಡು ದಿನಗಳ ವಿಚಾರಣೆಯನ್ನು ಮಾಡಿದ್ರು. ಎರಡು ದಿನಗಳ ವಿಚಾರಣೆ ಆದ ನಂತರದಲ್ಲಿ ನೆಕ್ಸ್ಟ್ ಬರುವಂತ ಸಂದರ್ಭದಲ್ಲಿ ಲ್ಯಾಪ್ಟಾಪ್ ಮತ್ತೆ ಆ ಸಿಸ್ಟಮ್ಸ್, ಮೊಬೈಲ್ ಏನ್ ಎ ಐ ವಿಡಿಯೋ ಮಾಡ್ಲಿಕ್ಕೆ ಸಂಬಂಧಪಟ್ಟಂತ ಯಾವ್ಯಾವ ಟೂಲ್ ಅನ್ನ ಯೂಸ್ ಮಾಡಿದ್ವಿ ಅದನ್ನೆಲ್ಲ ತಂದು ವಶಕ್ಕೆ ಕೊಡಬೇಕು ಅಂತ ಹೇಳಿದ್ರು. ಸೊ ಎಲ್ಲವೂ ಅಂದ್ರೆ ನೋಟಿಸ್ ಪ್ರಕಾರ ಆಗಿದ್ರೆ ಇವತ್ತು ಎಲ್ಲವನ್ನು ತಂದು ಒಪ್ಪಿಸ್ಬೇಕಾಗಿತ್ತು ಮತ್ತೆ ಮುಂದಿನ ವಿಚಾರಣೆಯನ್ನ ಎದುರಿಸಬೇಕಾಗಿತ್ತು. ಈ ಸದ್ಯಕ್ಕೆ ಆರೋಗ್ಯದ ಅನಾರೋಗ್ಯದ ನೆಪ ಒಡ್ಡಿ ಈಗ ಅವರ ಏನು ಲಾಯರ್ಗಳ ಮನವಿಯನ್ನ ಮಾಡಿರುವಂತದ್ದು. ಸೊ ಪೊಲೀಸರು ಸದ್ಯಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಅವರು ಬರಕ್ ಆಗೋದೇ ಇಲ್ಲ, ನಾವು ನೆಕ್ಸ್ಟ್ ಬರ್ತೀವಿ ಅಂತಾನೆ ಅವರು ಸೂಚನೆ ಅಂದ್ರೆ ಮನವಿಯನ್ನ ಆ ರೀತಿ ಮಾಡಿದ್ರು. ಸೊ ಹಂಗಾಗಿ ಇವತ್ತು ಏನ್ YouTuber Sameer M D Belthangady police ಠಾಣೆಗೆ ಹಾಜರಾಗಲ್ಲ, ಹಾಜರಾಗಿ ಆ ವಿಚಾರಣೆಯನ್ನ ಆಗೋದಿಲ್ಲ. ಸೊ ನೆಕ್ಸ್ಟ್ ಇನ್ನೊಂದು ಡೇಟ್ ಅನ್ನ ಕೊಡ್ತಾರೆ, ಆ ಆವತ್ತಿನ ದಿನ ಮತ್ತೆ ಹಾಜರಾಗ್ತಾರೆ. ಶಕುಂತಲಾ.
ಧನ್ಯವಾದ ಪೃಥ್ವಿ ತಮ್ಮೆಲ್ಲ ಮಾಹಿತಿಗಾಗಿ.